ನಾಡಿನ ಪ್ರಮುಖ ಮುಖ್ಯ ಬೆಳೆಯಾಗಿರುವ ಅಡಿಕೆ ಈ ಬಾರಿಯ ಅತಿವೃಷ್ಟಿಯ ಕಾರಣದಿಂದ ಸಾಗರ, Hosanagara ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ಅಡಿಕೆ ಬೆಳೆಗೆ ಕೊಳೆ ರೋಗ ವ್ಯಾಪಿಸಿದೆ. ಜುಲೈ ತಿಂಗಳಿನಲ್ಲಿ ವಾಡಿಕೆಗೂ ಹೆಚ್ಚು ಮಳೆಯಾಗಿದ್ದು ಅಡಿಕೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಅವರು ಅಧಿಕಾರಿಗಳೊಂದಿಗೆ ಬರುವೆ, ಕಿರತೋಡಿ ಗ್ರಾಮಗಳ ಕೆಲ ರೈತರುಗಳ ತೋಟಗಳಿಗೆ ತೆರಳಿ ಪರಿಶೀಲನೆ ನಡೆಸಿ ಕೊಳೆ ರೋಗಕ್ಕೆ ತುತ್ತಾಗಿ ಅಡಿಕೆ ಬೆಳೆ ಕಳೆದುಕೊಂಡಿರುವ ಬೆಳೆಗಾರರಿಗೆ ಸರ್ಕಾರದಿಂದ ಸರಿಯಾದ ಪರಿಹಾರ ಕ್ರಮಕ್ಕಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸೋದಾಗಿ ತಿಳಿಸಿದರು. ಸ್ಥಳೀಯರು ಈ ವೇಳೆ ತಮಗಾಗಿರುವ ತೊಂದರೆಯನ್ನ ತೋಡಿಕೊಂಡ್ರು.
ಸರಿಯ ಒಂದು ತೋಟದ ಅವರ ಬೆಳೆಯ ಅಡಿಕೆ ಇದು. ಇದರಿಂದ ಸಿಕ್ಕಾಪಟ್ಟೆ ಉದುರು ಬಿಟ್ಟು ಇಲ್ಲಿ ರಾಶಿ ಹಾಕೊಂಡಿದ್ದಾರೆ ಪಾಪ. ಇದು ಏನಕ್ಕೂ ಬರಲ್ಲ ಇದು. ಈ ಸರಿ ಸುಮಾರು 60% ಕೊಳೆ ರೋಗದಿಂದ ಹಾಳಾಗಿದೆ. ಈಗಾಗಲೇ ನಮಗೊಂದು ಮನವಿಯನ್ನು ಸಹ ಗ್ರಾಮಸ್ಥರೆಲ್ಲರೂ ಕೊಟ್ಟಿದ್ದಾರೆ. ನಾವು ಬಂದಿದ್ದೀವಿ, ಮ್ಯಾಮ್ಕೋಸ್ ಅವರು ಬಂದಿದ್ದಾರೆ, ಸಾರಿ ಆಪ್ಕೋಸ್ ಅವರು ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ ಮತ್ತು ಎಲ್ಲ ಸಂಬಂಧಪಟ್ಟವರು ಬಂದಿದ್ದಾರೆ, ಎ ಅವರು, ತಹಸೀಲ್ದಾರರು ಬಂದಿದ್ದಾರೆ. ಈ ವರದಿಯನ್ನ ಈಗಾಗಲೇ ನಾವು ಸರ್ಕಾರಕ್ಕೂ ಸಹ ಕಳಿಸ್ಕೊಡ್ಬೇಕೈತೆ. ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಸಹ ಈ ಕೊಳೆ ರೋಗದಲ್ಲಿ ಅತ್ಯಂತ ಹೆಚ್ಚು ಈ ರೈತರಿಗೆ 12,000 ರೂಪಾಯಿ ಹೆಕ್ಟೇರಿಗೆ ಕೊಟ್ಟಿದ್ರು, 12,500 ಕೊಟ್ಟಿದ್ರಂತೆ. ಈ ಸರಿನೂ ಅವರೇ ಮುಖ್ಯಮಂತ್ರಿ ಆಗಿದ್ದಾರೆ. ರೈತರ ಕಷ್ಟಕ್ಕೆ ಸ್ಪಂದನೆ ಮಾಡ್ತಾರಂತ ನಮ್ಗೆ ಗ್ಯಾರಂಟಿ ಇದೆ. ಅದರಿಂದ ಇದೆಲ್ಲ ವರದಿಯನ್ನ ಈಗಾಗಲೇ ಸರ್ಕಾರಕ್ಕೆ ನಾವು ಎ ಸಿ ಅವರು DC ಮೂಲಕ ಕಳಿಸ್ಕೊಡ್ತೀವಿ. ಈ ಜನರಿಗೆ ರೈತರ ಪರವಾಗಿ ಒಂದು ಸರ್ಕಾರ ಕೆಲಸ ಮಾಡಬೇಕಾದ್ರೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಆಗಬೇಕಾಗಿದೆ. ಅದರಿಂದ ಈ ರೀತಿಯ ಅಡಿಕೆಯಿಂದ ಬಹಳ ನಷ್ಟ ಆಗ್ತದೆ ಈ ಸರಿ, ಬಹಳ ರೈತರಿಗೆ ತೊಂದರೆ ಆಗಿದೆ. ಸರ್ಕಾರ ಪರಿಹಾರ ಕೊಡಬೇಕಂತ ಮನೆಯನ್ನು ನಾನು ಸಹ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಓಕೆನಾ? Thank you. ಇದು Hosanagara ತಾಲೂಕಿಗೆ ಸೇರುತ್ತೆ,
ಸಾಗರ ತಾಲೂಕು
Hosanagara ತಾಲೂಕಿಗೆ ಬರ್ತದೆ. ಇಲ್ಲಿ ಈ ಸರಿಯ ಮಳೆಯ ಭಾರಿ ಮಳೆ ಬಂದಿದ್ರಿಂದ ಕೊಳೆ ರೋಗ ಜಾಸ್ತಿಯಾಗಿ ಎಲ್ಲಾ ತೋಟದಲ್ಲೂ ಸಹ ಈ ತರ ನೆಲದಲ್ಲಿ ಉದುರ್ತಾ ಇದೆ, ಅಡಿಕೆ ತುಂಬಾ ಉದುರ್ತಾ ಇದೆ. ಈಗಾಗಲೇ ರೈತರೆಲ್ಲೂ ಮನವಿ ಕೊಡ್ತಾ ಇದ್ದಾರೆ. ಜೊತೆಗೆ ಇದು ಸರ್ಕಾರಕ್ಕೆ ನಾವು ಈಗಾಗಲೇ ಎ ಸಿ ಅವರು ಎಲ್ಲ ಬಂದಿದ್ದೀವಿ, ತಹಸೀಲ್ದಾರ್ ಎಲ್ಲ ಸರ್ಕಾರಕ್ಕೂ ಸಹ ವರದಿ ಕೊಡ್ತಾ ಇದ್ದೀವಿ. ಹಿಂದೆ ಕಾಗೋಡ್ ಸಾಹೇಬ್ರು ಇದ್ದಂಥ ಸಂದರ್ಭದಲ್ಲಿ ಕೊಳೆ ರೋಗಕ್ಕೆ ಸುಮಾರು 40 ಕೋಟಿ ರೂಪಾಯಿ ಹತ್ತತ್ರ ಕೊಟ್ಟಿದ್ರು.
ಪರಿಹಾರ ಹೆಕ್ಟೇರಿಗೆ 2,500.
ಟೋಟಲ್ 80 ಕೋಟಿ ಬಿಡುಗಡೆ ಮಾಡಿದ್ರು.
12,500 ಕೊಟ್ಟಿದ್ದು.
ಈಗ ಒಂದೊಂದು ಹೆಕ್ಟೇರಿಗೆ 12,000 ರೂಪಾಯಿ ಕೊಟ್ಟಿದ್ರು. ಈ ಸರಿನೂ ನಮ್ಮ ಮುಖ್ಯಮಂತ್ರಿಗಳೇ ನಮ್ಮದೇ ಆಗಿರೋದ್ರಿಂದ ಕೊಡಬೇಕು ಅಂತ ನಾವು ಎಲ್ಲರೂ ಒಂದು ವರದಿ ಮಾಡ್ತಾ ಇದ್ದೀವಿ. ಖಂಡಿತ, ಯಾಕಂದ್ರೆ ಪರಿಸ್ಥಿತಿ ಆ ಥರ ಇದೆ. ಎಲ್ಲಾ ತೋಟದಲ್ಲೂ ಸಹ ಈ ಸರಿ ಅರ್ಧಕ್ಕರ್ಧನೂ ಏನು ಫಸಲ್ ಸಿಗಲ್ಲ, ಆ ಪರಿಸ್ಥಿತಿ ಆಗೋಗಿದೆ.
ಏನಿಲ್ಲ. ತಂದ್ಕೊಳ್ಬೇಕು ನಾವು.
ಈಗ ಅಡಿಕೆ ಹಾಕಕ್ಕೂ ಸಹ ಪಾಪ ಹೊರಗಡೆಯಿಂದ ತರುವಂತ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಅವ್ರು ರೈತರಿಗೆ ಹೇಳ್ತಾ ಇದ್ದಾರೆ.
ಮಳೆ ಇಷ್ಟಕ್ಕೆ ಇದ್ರೆ ಅಷ್ಟಾದ್ರೂ ನಡೀತದೆ, ಇನ್ನು ಮತ್ತೆ ಕಂಟಿನ್ಯೂ ಆದ್ರೆ.
ಹಾಗಾಗಿ ನಾನೇ ಸ್ವತಃ ನಾವು ಎ ಸಿ ಅವರು ತಹಸೀಲ್ದಾರ್ ಸ್ವತಃ ನೋಡ್ಲಿಕ್ಕೆ ಬಂದಿದ್ದೀವಿ. ನೋಡಿ ಒಂದು ವರದಿ.